ವಿರಾಟ್ ಕೊಹ್ಲಿ RCBಯ ಹೃದಯ. ವಿರಾಟ್ ಕೊಹ್ಲಿ 2008ರಿಂದ RCBಗೆ ಪ್ರಾಮಾಣಿಕ ಸೇವೆ ನೀಡಿದ್ದು, 2013ರಿಂದ 2021ರವರೆಗೆ ನಾಯಕತ್ವ ವಹಿಸಿದ್ದರು. ನಾಯಕತ್ವ ಬಿಟ್ಟರೂ ಇನ್ನೂ ಶ್ರೇಷ್ಠ ಬ್ಯಾಟ್ಸ್ಮನ್ ಆಗಿ ತಂಡದ ಶಕ್ತಿಯಾಗಿದ್ದಾರೆ. IPL ಇತಿಹಾಸದಲ್ಲಿ ಅತಿ ಹೆಚ್ಚು ರನ್ ಸ್ಕೋರ್ ಮಾಡಿದ ಆಟಗಾರರು. 2016ರಲ್ಲಿ 973 ರನ್ ಬಾರಿಸಿ ದಾಖಲೆಯ ಸೆಷನ್ ನೀಡಿದರು. RCBಗೆ 7ಕ್ಕೂ ಹೆಚ್ಚು ಶತಕಗಳು ಕೊಟ್ಟಿದ್ದಾರೆ. ಅವರ ನಾಯಕತ್ವದಲ್ಲಿ RCB 2016ರಲ್ಲಿ ಫೈನಲ್ ತಲುಪಿತು. ಟ್ರೋಫಿ ಗೆಲ್ಲದಿದ್ದರೂ ತಂಡವನ್ನು ಪ್ಲೇ ಆಫ್ ಗೂಡಿಸಿಕೊಂಡರು. ಈ ಸಲ ಕಪ್ ನಮ್ದೇ ಎಂಬ ಅಭಿಮಾನಿಗಳ ನಂಬಿಕೆಗೆ ಧಾರಾಳವಾಗಿ ಪ್ರೋತ್ಸಾಹ ಕೊಟ್ಟರು. ಪ್ರತಿ ಮ್ಯಾಚ್ಗೂ 100% ಶ್ರಮ ನೀಡಿ ಅಭಿಮಾನಿಗಳ ಹೃದಯ ಗೆದ್ದಿದ್ದಾರೆ. 2008ರಿಂದ ಒಂದೇ ತಂಡದಲ್ಲಿ ಆಟವಾಡಿ ಬೇರೆ ಯಾವ ಫ್ರಾಂಚೈಸಿಗೂ ಹೋಗದೆ ನಿಷ್ಠೆಯ ಉದಾಹರಣೆಯಾಗಿ ಪರಿಣಮಿಸಿದ್ದಾರೆ. ವಿರಾಟ್ RCBಗೆ ಕೇವಲ ಆಟಗಾರ ಅಲ್ಲ, ಅವರು ಆ ತಂಡದ ಗುರುತು. ಅವರು ತಂದ ಆತ್ಮಸ್ಥಿತಿ, ಉತ್ಸಾಹ, ನಂಬಿಕೆ ಇವೆಲ್ಲವೂ RCBಗೆ ಶಾಶ್ವತ ಕೊಡುಗೆ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.